ಹಾಯ್ ಎಲ್ರಿಗೂ. ಯಾರಿಗೆ ಮಲ್ಲಿಗೆ ಹೂವು ಅಂದರೆ ಇಷ್ಟ ಇರಲ್ಲ ಹೇಳ್ರಿ? ಮನೆ ಪಕ್ಕ ಅಕ್ಕಪಕ್ಕ ಜಾಗ ಇದ್ರೇ ಮಲ್ಲಿಗೆ ಹೂವು ಗಿಡ ಬೆಳಿಬೇಕು ಅಂತ ಏನೂ ಇಲ್ಲ. ಸಿಂಪಲ್ಲಾಗಿ ನಮ್ಮ ಟೆರೆಸ್ ಮೇಲೆ ಕೂಡ ಮಲ್ಲಿಗೆ ಗಿಡ ಬೆಳಿಬಹುದು. ಅದು ಹೇಗಂತ ನೋಡಿ ನಾವು ತೋರಿಸ್ಕೊಡ್ತೀವಿ. ಇದು ನಮ್ಮ ಮನೆ ಮೇಲೆ ಬೆಳೆದಿರೋಂಥ ಮಲ್ಲಿಗೆ ಗಿಡ. ಒಂದು ಡ್ರಮ್, ದೊಡ್ಡ ಡ್ರಮ್ಗೆ ಮಣ್ಣು ಹಾಕಿ ಈ ಗಿಡನ ಬೆಳೆದಿದ್ದೀವಿ. ಹೂವು ಎಲ್ಲ ಈ ಸಮ್ಮರ್ ಸೀಸನ್ ಬಂದರೆ ಎಲ್ಲರಿಗೂ ಮಲ್ಲಿಗೆ ಹೂವು ಅಂದರೆ ಇಷ್ಟ. ಎಲ್ಲರಿಗೂ ಆಸೆ ಇರುತ್ತೆ ಮಲ್ಲಿಗೆ ಹೂವು ಬೆಳಿಬೇಕು ನಮ್ಮ ಮನೆ ಹತ್ರನೂ ಅಂತ. ಅದಕ್ಕೆ ಈ ಥರ ಸುಲಭವಾಗಿ ಮಾಡ್ಕೊಬೋದು, ಏನು ಬರೋದಿಲ್ಲ ಅಂತ ಏನೂ ಇಲ್ಲ. ನಮ್ಮ ಗಿಡದಲ್ಲಿ ನೋಡಿರಿ, ಪ್ರತಿ ವರ್ಷವೂ ಈ ಥರ ಹೂವು ಬಿಡುತ್ತೆ. ಇಲ್ಲ ಹತ್ತತ್ರ ಗಿಡ ದೊಡ್ಡದಾದಾಗ ಎರಡು ಮೊಳ ಸಿಗುತ್ತೆ. ಈಗ ಸ್ವಲ್ಪ ಗಿಡ ಕಟ್ ಮಾಡಿರೋದ್ರಿಂದ ಇಷ್ಟು ಸಿಕ್ಕಿದೆ. ಸಂಜೆ ಹೊತ್ತಿಗೆಲ್ಲ ಗಮ್ಮಂತ ಅರಳ್ಬಿಟ್ಟಿರುತ್ತೆ. ನಮ್ಮ ಗಿಡದಲ್ಲಿ ಇವತ್ತಿನ ಹೂವು ಇಷ್ಟು ಸಿಕ್ತು. ನಮ್ಮ ಗಿಡದಲ್ಲೇ ಹೂವು ತಗೊಂಡು ಕುಚ್ಚಿ ಕಟ್ಟಿ ಮುಡ್ಕೊಳೋದ್ರಿಂದ ನಮಗೂ ಒಂಥರ ಖುಷಿ, ನಾವು ನಮ್ಮ ಗಿಡದಲ್ಲಿ ಬೆಳೆದಿದ್ದೀವಿ ಅಂತ. ಆರಾಮಾಗಿ ಬೆಳಿಬೋದು. ಯಾರಿಗಾದ್ರೂ ಇಷ್ಟ ಇದ್ದರೆ ಟ್ರೈ ಮಾಡಿ. ಬಿಸಾಕೋ ಡ್ರಮ್ಮಿಂದ ಮಲ್ಲಿಗೆ ಗಿಡನೂ ಬೆಳಿಬಹುದು.